ದಿನದಿಂದ ದಿನಕ್ಕೆ ಕೊಪ್ಪಳ ಲೋಕಸಭಾ ವ್ಯಾಪ್ತಿಯ ಚುನಾವಣೆಗಳು ರಂಗೇರುತ್ತಿದ್ದಂತೆ ಕೊಪ್ಪಳ ಜಿಲ್ಲೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಯೋಜನೆಗಳ ಸಮಿತಿಯ ಜಿಲ್ಲಾಧ್ಯಕ್ಷರಾದ ರೆಡ್ಡಿ ಶ್ರೀನಿವಾಸ್ ಅವರಿಂದ ಶ್ರೀರಾಮನಗರದಲ್ಲಿ ಗ್ಯಾರಂಟಿ ಯೋಜನೆಗಳು ಬಂಡಲ್ಗಟ್ಟಲೆ ಕಾರ್ಡ್ಗಳನ್ನು ಬೂತ್ ಮಟ್ಟದಲ್ಲಿ ಎಲ್ಲ ಕಾರ್ಯಕರ್ತರು ಮತ್ತು ಗ್ಯಾರಂಟಿ ಯೋಜನೆ ಸಮಿತಿಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಮನೆ ಮನೆಗೆ ತೆರಳಿ ಕಾರ್ಯಕರ್ತರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳಿಗೆ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಿಸಲಾಯಿತು.
ಈ ರೀತಿ ಗ್ಯಾರಂಟಿ ಕಾರ್ಡ್ಗಳು ಪ್ರತಿಯೊಂದು ಬೂತ್ಗೆ ಎಷ್ಟು ಮನೆಗಳಿರ್ತವೆ, ಎಷ್ಟು ಮತದಾರರು ಇರ್ತಾರೆ, ಅದರ ಮೇಲೆ ಎಲ್ಲ ಡಿವೈಡ್ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಡು ಈಗ ಪ್ರತಿಯೊಂದು ಬೂತ್ಗೆ ಡಿಸ್ಟ್ರಿಬ್ಯೂಟ್ ಮಾಡೋ ಕೆಲಸ ಆಗಿದೆ. ಈಗ ಆಲ್ರೆಡಿ ಅರ್ಧದಷ್ಟು ಬೂತ್ಗಳಲ್ಲಿ ವಿತರಣೆ ಆಗಿದೆ.
ಈ ರೀತಿ ಬಂಡಲ್ ಮಾಡ್ಕೊಂಡು ಪ್ಯಾಕ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡಕ್ಕೆ ತಯಾರು ಮಾಡ್ತಾ ಇದೀವಿ. ಎಲ್ಲ ಸುಮಾರು ಎಲ್ಲ ಯುವಕರೆಲ್ಲರೂ ಇವತ್ತು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪಕ್ಷದ ಗೌರವಾನ್ವಿತ ಕಾರ್ಯಕರ್ತರಿಗೆ, ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ನಮ್ಮ ಗ್ಯಾರಂಟಿ ಯೋಜನೆಯ ಏನು ಗ್ಯಾರಂಟಿ ಕಾರ್ಡ್ಗಳನ್ನು ಪ್ರತಿಯೊಂದು ಬೂತ್ಗೆ ಪ್ರತಿಯೊಂದು ಮುಟ್ಟಿಸೋ ಕಾರ್ಯದಲ್ಲಿ ಎಲ್ಲ ನಮ್ಮ ಯುವಕರೆಲ್ಲರೂ ತಯಾರಾಗಿದ್ದಾರೆ. ಈಗಾಗಲೇ ನಮ್ಮ ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು 40 ಟು 50% ವಿತರಣೆ ಆಗಿದೆ ಪ್ರತಿಯೊಂದು ಮನೆಗೆ. ಇನ್ನು ಒಂದು 3-4 ದಿನದಲ್ಲಿ ಈ ಒಂದು ಕಾರ್ಡ್ಗಳು ವಿತರಣಾ ಕಾರ್ಯಕ್ರಮ ಪೂರ್ಣವಾಗ್ತದೆ. ಅದಕ್ಕೆ ಈ ರೀತಿ ಯಾವ್ಯಾವ ಬೂತ್ಗೆ ನಾವು ಕಾರ್ಡ್ಗಳು ಅವಶ್ಯಕತೆ ಇದಾವೆ, ಈ ರೀತಿ ಒಂದು ಬಂಡಲ್ ಮಾಡ್ಕೊಂಡು ಪ್ರತಿಯೊಂದು ಬೂತ್ಗೆ ಅಲ್ಲಿರುವಂಥ ನಮ್ಮ ಗ್ಯಾರಂಟಿ ಕಾರ್ಡ್ನ ಸದಸ್ಯರಿಗೆ, ಗ್ರಾಮ ಪಂಚಾಯತಿ ಗೌರವ ಸದಸ್ಯರಿಗೆ, ಅಲ್ಲಿರುವಂಥ ಬೂತ್ ಕಮಿಟಿ ಅಧ್ಯಕ್ಷರುಗಳಿಗೆ, ಅಲ್ಲಿರುವಂಥ ಲೋಕಲ್ ನಮ್ಮ ಲೀಡರ್ಸ್, ಮಾಜಿ ಚುನಾಯಿತರು ಎಲ್ಲರೂ ಕೂಡ ಅಲ್ಲೊಂದು ಸಣ್ಣ ಒಂದು ಸಭೆ ಮಾಡಿ ಅವ್ರಿಗೆ ಕೊಟ್ಟು ವಿತರಣೆ ಮಾಡಂತೇಳಿ ಒಂದು ಆದೇಶ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲರೂ ಕೂಡ ಇವತ್ತು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಚುರುಕಾಗಿ, ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತಿನಿಂದ ಮತ್ತು ಬೇರೆ ರೀತಿ ಪ್ರಿಂಟಿಂಗ್ ಕಾರ್ಡ್ಸ್ ಬರ್ತಾ ಇದ್ದಾವೆ. ಕೆಲವು ಕಾರ್ಡ್ ಕೆಲವು ವಿಧಾನಸಭಾ ಕ್ಷೇತ್ರದಲ್ಲಿ ಕಡಿಮೆ ಆಗಿದ್ದಾವೆ. ಈ ಪ್ರಿಂಟಿಂಗ್ ಆಗಿ ಇವತ್ತು ಸಾಯಂಕಾಲಕ್ಕೆ ಎಲ್ಲ ಮುಟ್ಟು ಮತ್ತು ನಾಳೆ ಪ್ರಾರಂಭ ಆಗ್ತದೆ. ಈ ರೀತಿ ನಾವು ಬಂಡಲ್ ಮಾಡ್ಕೊಂಡು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲಿ ಆ ಸಮಿತಿಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ನಮಸ್ಕಾರ.